ಶಿರಹಟ್ಟಿ ಪಟ್ಟಣದಲ್ಲಿ 3 ವರ್ಷಗಳಿಗೊಮ್ಮೆ ನಡೆಯುವ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಪ್ರಾರಂಭವಾಗಿದೆ. ನಾಳೆ ದಿನಾಂಕ 25-1-2024ರ ಗುರುವಾರ ಗ್ರಾಮ ದೇವತೆಯ ಕೊನೆಯ ದಿನವಾಗಿದ್ದು, ತಾಯಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಗುಡಿ ಪ್ರವೇಶ ಕಾರ್ಯಕ್ರಮ ಜರುಗುವುದು. ಮಧ್ಯಾಹ್ನ 1 ಗಂಟೆಗೆ ಮಹಾ ಅನ್ನಪ್ರಸಾದ ಸೇವೆಗೆ ಶಿರಹಟ್ಟಿ ಪಟ್ಟಣದ ಮರಿಯಮ್ಮ ದೇವಿ ಯುವಕ ಸಂಘದ ವತಿಯಿಂದ ಮಹಾ ಅನ್ನಪ್ರಸಾದ ಸೇವೆಗೆ ಬೆಲ್ಲವನ್ನು ನೀಡಿದ್ದಾರೆ ಎಂದು ದೇವಿ ಭಕ್ತ ಬಸವರಾಜ್ ತುಳಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ದೇವಕ್ಕ ಗುಡಿಮನಿ, ಪಕ್ಕವ್ವ ಮೀನಣ್ಣವರ್, ರಂಗಪ್ಪ ಗುಡಿಮನಿ, ರಾಮಣ್ಣ ಮುಡಿಕಾರ್, ಉಡುಚಪ್ಪ ನೀಲಣ್ಣವರ್, ಸೇವಾ ಸಮಿತಿಯ ಸದಸ್ಯರಾದ ಯಲ್ಲಪ್ಪ ಇಂಗಳಗಿ, ಸುಧೀರ್ ಜಮಖಂಡಿ, ಪರಶುರಾಮ್ ಡೊಂಕಬಳ್ಳಿ, ಬಸವರಾಜ್ ಚಿಕ್ಕತೋಟದ್, ಈರಣ್ಣ ಮನಕ್ವಾಡ್, ನಾಗೇಶ್ ಕುಲಕರ್ಣಿ, ಉಮೇಶ್ ಶೆಳಕೆ ಹಾಗೂ ಅಂಬೇಡ್ಕರ್ ನಗರದ ಭಕ್ತಾದಿಗಳು ಇದ್ದರು.
ಶಿರಹಟ್ಟಿ ಗ್ರಾಮ ದೇವತೆ ಶ್ರೀ ದ್ಯಾಮವ್ವ ದೇವಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ದಿವಸ ನಮ್ಮ ಶಿರಹಟ್ಟಿಯ ಅಂಬೇಡ್ಕರ್ ನಗರದ ತಾಯಿ ಮರಿಯಮ್ಮ ದೇವಿ ಯುವಕ ಮಂಡಳ ವತಿಯಿಂದ ಮಹಾ ಅನ್ನ ಪ್ರಸಾದ ಸೇವೆಗೆ ಬೆಲ್ಲದ ಒಂದು ಸೇವೆಯನ್ನು ಮಾಡಿದ್ದಾರೆ. ನಮ್ಮ ಶಿರಹಟ್ಟಿ ಗ್ರಾಮ ದೇವತೆ ಶ್ರೀ ದ್ಯಾಮವ್ವ ದೇವಿ ಸೇವಾ ಸಮಿತಿಯಿಂದ ಮಾಲಾರ್ಪಣೆ ಮಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತೇನೆ. ಒಂದನೇದಾಗಿ ಶ್ರೀ ದೇವಕ್ಕ ಯಲ್ಲವ್ವ ಗುಡಿಮನಿ ಮೆಂಬರ್ ಇವರಿಗೆ ಹನುಮಕ್ಕ ಕೊಡಪ್ಪನವರಿಂದ. ಹಾಗೂ ಎರಡನೇದಾಗಿ ಪಕ್ಕವ್ವ ಮೀನಣ್ಣವರ ಮಾಜಿ ಮೆಂಬರ್ ಇವರಿಗೆ ದೇವಕ್ಕ ಗುಡಿಮನಿಯವರಿಂದ. ಹಾಗೂ ದುರ್ಗಣ್ಣ ಗುಡಿಮನಿ ಬ್ಯಾಂಕ್ ಮ್ಯಾನೇಜರ್ ಇವರಿಗೂ ಕೂಡ ನಮ್ಮ ಸೇವಾ ಸಮಿತಿಯ ಸದಸ್ಯರಾದ ಹಾಗೂ ರಂಗಪ್ಪ ಗುಡಿಮನಿ ಇವರಿಂದ. ಹಾಗೂ ರಾಮಣ್ಣ ಮೂಡ್ಕೆರವರಿಗೆ ಸುಧೀರಿ ಜಮಖಂಡಿ ಅವರಿಂದ. ಶಿರಹಟ್ಟಿಯ ತಾಯಿ ಗ್ರಾಮ ದೇವತೆ ಶ್ರೀ ದ್ಯಾಮವ್ವ ದೇವಿಯ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಒಂದನೇ ದಿನದ ಕಾರ್ಯಕ್ರಮ ತಾಯಿ ಗ್ರಾಮ ಸಂಚಾರ ಹಾಗೂ ತದನಂತರ ಎರಡನೇ ದಿನನೂ ತಾಯಿ ಗ್ರಾಮ ಸಂಚಾರ ಕಾರ್ಯಕ್ರಮ ಇರುತ್ತದೆ. ಕೊನೆಯ ದಿನ ತಾಯಿ ಉಡಿ ತುಂಬುವ ಕಾರ್ಯಕ್ರಮ. ತದನಂತರ ಮಧ್ಯಾಹ್ನ 1 ಗಂಟೆಗೆ ಶಿರಹಟ್ಟಿ ದ್ಯಾಮವ್ವದೇವಿ ಉಡಿ ತುಂಬುವ ಕಾರ್ಯಕ್ರಮದ ದಿನ ಮಧ್ಯಾಹ್ನ 1 ಗಂಟೆಗೆ ಮಹಾ ಅನ್ನ ಪ್ರಸಾದ ಕಾರ್ಯಕ್ರಮ ಇರುತ್ತದೆ. ಆ ಕಾರ್ಯಕ್ರಮವನ್ನು ಮ್ಯಾಗೇರಿ ಹಾಗೂ ಕೋಟಿ ಓಣಿಯ ಹಾಗೂ ಶಿರಹಟ್ಟಿಯ ಸದ್ಭಕ್ತ ಮಂಡಳಿ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಮ್ಮ ಅಂಬೇಡ್ಕರ್ ಓಣಿಯವರು ಶ್ರೀ ಮರಿಯಮ್ಮ ದೇವಿಯ ಯುವಕ ಮಂಡಳ ವತಿಯಿಂದ ತಮ್ಮ ಒಂದು ಆ ಪ್ರಸಾದ ಸೇವೆಗೆ ಎಲ್ಲದ ಒಂದು ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ಆ ತಾಯಿ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಆ ತಾಯಿಯ ಕೃಪಾ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತಾ, ಹಾಗೂ ಮೆರವಣಿಗೆ ಮಾಡ್ಕೊಂತ ಡೊಳ್ಳಿನ ಸೇವೆ ಮಾಡಿದಂಥ ಪುಟಾಣಿ ಮಕ್ಕಳಿಗೆ ಈ ಸೇವಾ ಸಮಿತಿಯಿಂದ ತುಂಬ ಹೃದಯದ ಧನ್ಯವಾದಗಳು.